ಪಾಂಡವಪುರ ಪಟ್ಟಣದಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಬಳಿ ತಾಲೂಕಿನ ಹಿರೇಮರಳಿ ಗ್ರಾಮದ ಗೇಟ್ ಬಳಿ ರಸ್ತೆ ಉಬ್ಬು ಇಲ್ಲದ ಕಾರಣ ಹಿರೇಮರಳಿ ಗ್ರಾಮದ ನಿವಾಸಿ ಶಿವಶಂಕರ್ ಎಂಬುವರಿಗೆ ರಸ್ತೆಯಲ್ಲಿ ಅಪಘಾತವಾಗಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದರು. ಮೃತರ ಶವವನ್ನು ಮೈಸೂರಿನ ಆಸ್ಪತ್ರೆಯಿಂದ ಸ್ವಗ್ರಾಮ ತುರ್ತು ವಾಹನದ ಮೂಲಕ ತಂದಾಗ ಹಿರೇಮರಳಿ ಗ್ರಾಮದ ಗೇಟ್ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಹಿರೇಮರಳಿ ಗ್ರಾಮಸ್ಥರು ರೊಚ್ಚಿಗೆದ್ದು ವಾಹನಗಳನ್ನು ತಡೆದು ರಸ್ತೆ ತಡೆ ನಡೆಸಿ ಅಪಘಾತ ತಡೆಗಟ್ಟಬೇಕೆಂದು ತೀವ್ರ ಆಕ್ರೋಶದಿಂದ ಎಚ್ಚರಿಸಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಮೈಸೂರು ವಿಭಾಗದ AEE Roopa ಸ್ಥಳಕ್ಕೆ ಆಗಮಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿ ದೂರವಾಣಿ ಮೂಲಕ ಪ್ರತಿಭಟನೆ ವಿಷಯ ತಿಳಿಸಿ ತಕ್ಷಣ ಸ್ಥಳಕ್ಕೆ ಬರಬೇಕೆಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಪ್ರತಿಭಟನೆ ನಡೆಸುತ್ತಿದ್ದಾಗ ಇದೇ ಗ್ರಾಮದಲ್ಲಿ 108 ತುರ್ತು ವಾಹನ ಸಾಗುತ್ತಿದ್ದಾಗ ಪ್ರತಿಭಟನಾಕಾರರು ತುರ್ತು ವಾಹನಕ್ಕೆ ದಾರಿ ಸುಗಮ ಮಾಡಿಕೊಟ್ಟು ಮಾನವೀಯತೆ ಮೆರೆದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ AEE Roopa ಅವರು ಸಮಸ್ಯೆಗಳನ್ನು ಆಲಿಸಿ ಒಂದು ದಿನದಲ್ಲಿ ಸ್ಥಳ ಪರಿಶೀಲಿಸಿ ಸಮಸ್ಯೆ ಬಗೆಹರಿಸುತ್ತೇನೆ ಎಂದು ಭರವಸೆ ಕೊಟ್ಟ ನಂತರ ಪ್ರತಿಭಟನೆ ಹಿಂತೆಗೆದುಕೊಂಡು ಶವವನ್ನು ಹಿರೇಮರಳಿ ಗ್ರಾಮಕ್ಕೆ ತೆಗೆದುಕೊಂಡು ಹೋದರು.
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು!
ನ್ಯಾಯ ಬೇಕು!
ಬೇಕೇ ಬೇಕು! ಬರಲಿ, ಬರಲಿ!
ಬೇಕೇ ಬೇಕು! ಬೇಕೇ ಬೇಕು! ರೋಡ್.
ಎಲ್ಲರಿಗೂ ತೊಂದರೆ ಆಯ್ತು ಅಂತ ನಾವು ಅಲ್ಲ ಮೇಡಮ್, ಈಗ ಸತ್ತದಲ್ದೇ ಸಾರ್ವಜನಿಕರಿಗೂ ತೊಂದರೆ. ಈಗ ಬಂದು ಸ್ಪಾಟ್ ಇಲ್ಲಿ ನೋಡಿ, ಇಲ್ಲಿ ಯಾರ ಸಂಬಂಧಪಟ್ಟವ್ರು ಕಳ್ಸಿದ್ರೆ ಬೇಗ ತೆರವು ಮಾಡಿಸಿ ರೆಡಿ ಮಾಡಿಸ್ತೀವಿ. ಯಾರು ಬರ್ತಾರೆ ಈಗ? ಎಲ್ಲವ್ರವರು?
ಪಾರ್ಟಿ ಬಂದ್ರೆ ಅಧಿಕಾರಿಗಳೆಲ್ಲ ಸತ್ತೋಗಿದಾರ? ಪೊಲೀಸ್ ಅಧಿಕಾರಿ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು, AC ಆಗ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ಏನಾದ್ರು ಸತ್ತೋಗಿದಾರ? ಅರ್ಧ ಗಂಟೆ ಆಯ್ತು ಸವ ಮಡಿಕಂದು. ಇಷ್ಟಾದ್ರೂ ಯಾವ ಅಧಿಕಾರಿನೂ ಬರ್ಲಿಲ್ಲ ಅಂತ ಅಂದ್ರೆ ಇನ್ನೇನಕ್ಕೆ ಯಾತ್ರೆ ಬೇಡ ಅಂತಾರ ನಾವು?
ಈ ತಾಲೂಕಲ್ಲಿ MLA ಆಗ್ಲಿ, MP ಆಗ್ಲಿ, ಅವ್ರೊಬ್ರು ಯಾರು ಇಲ್ವಾ?
ಒಬ್ರು MLA ಇಲ್ವಾ?
ಅವ್ರ ಕೈ
ಸಂಬಂಧಪಟ್ಟ ಯಾರು ಇಲ್ವಾ? ಅಧಿಕಾರಿಗಳು ಆಗ್ಬೋದು, ರಾಜಕೀಯ ವ್ಯಕ್ತಿಗಳು ಆಗ್ಬೋದು, ಗೆದ್ದಿರೋರು ಆಗ್ಬೋದು, ಜನರ ನಾಯಕರಾಗ್ಬೋದು, ಯಾರ ಪ್ರತಿನಿಧಿಗಳು ಆಗ್ಬೋದು.
ಬೋಲೋ ಭಾರತ್ ಮಾತಾಕ್ಕೆ.
ಕೂತ್ಕೊಳ್ಳೋಣ ಈಗ ಮಾಡಿ ಮುಗಿಸ್ತೀವಿ. ಇದಾದ್ಮೇಲೆ ಶವ ಸಂಸ್ಕಾರ ಇರೋದ್ರಿಂದ, ಶವ ಸಂಸ್ಕಾರ ಇಲ್ಲದೆ ಇವತ್ತು ಎಷ್ಟೋ ತರ ಆಗ್ಲಿ ಏನು ಈ ಜಾಗ ಬಿಡ್ತಕ್ಕಂಥವ್ರೆಲ್ಲ ಯಾವತ್ತು ಹೋರಾಟಕ್ಕೆ ಎದುರುವಂತರೇನಲ್ಲ.
ಎಲ್ಲ ಬರೀ ಮಗ ಹಿಂದಕ್ಕೆ.
ಆದ್ರೆ ದಯವಿಟ್ಟು ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ಒಂದು ನಿರ್ಣಯ ಆದಾಗ ಅವ್ರ ಹತ್ರ ಮಾತಾಡಿ ಒಂದು ನಿರ್ಣಯಕ್ಕೆ ಬಂದಾಗ ನಾವು ಮುಂದಿನ ಕಾರ್ಯಕ್ಕೆ ಹೊರಡೋದು.
ಬರೀ ಹಿಂದಕ್ಕೆಲ್ಲ. ಬರೀ ಮಗ ಹಿಂದಕ್ಕೆ, ಬರೀ ಹಿಂದಕ್ಕೆ ಬರೀ.
ಯಾಕೆಂದ್ರೆ ಸುತ್ತಮುತ್ತ ಊರವರು ಎಲ್ಲ ಸಭಾ ಮಡಿಕೊಂಡು ರಸ್ತೆ ತಡೆ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಆಗೋಂಗ್ ಮಾಡಿದ್ರಿ. ಇವತ್ತು ಈ ಸೀನಲ್ಲಿ ಅಂತ ನಮ್ಮ ವ್ಯಕ್ತಿ, ನಮ್ಮ ಸ್ನೇಹಿತ ಇವತ್ತೊಂದು ದಿನ ಸತ್ತಿರೋ ಸಂದರ್ಭದಲ್ಲಿ ಈ ಸೀನ್ ಮಾಡಬೇಕು ಅಂತಿರ್ಲಿಲ್ಲ. ದಯವಿಟ್ಟು ನೀವು ಮೊದಲನೇದು ಅಧಿಕಾರಿಗಳ ನಿರ್ಲಕ್ಷ್ಯನ ಈ ಕೆಲಸ ಮೊದಲನೇ ತಪ್ಪಾಗಿರೋದೇ ಇಲ್ಲಿ. ಇಷ್ಟೋ ಗಂಟೆ ಆಗೇನಿಲ್ಲ. ಈಗ ಧರಣಿ ಮಾಡ್ತಾ ಇರೋದೇ ಈಗಾಗಲೇ ಅರ್ಧ ಮುಕ್ಕಾಲು ಗಂಟೆ ಆಯ್ತು. ಪತ್ರಕರ್ತರು ಪೊಲೀಸ್ ಎಲ್ಲ ಬಂದವ್ರೆ. ಮತ್ತೆ ಇವತ್ತು ನಾನು ಹೇಳೋದು, ನೀವು ಬಂದಿರ್ತಕ್ಕಂಥದ್ದು ಸರಿಯೋ ತಪ್ಪೋ ನಾನು ನಿಮ್ಮ ಜೊತೆ ಮಾತಾಡಿದ ಬಿಟ್ಟು ಅದನ್ನ ನೀವು ಮಾತಾಡುವಾಗ ಹೇಳಿ, ನಮ್ಮ ಅಹವಾಲು ಹೇಳ್ಬಿಡ್ತೀವಿ. ಈ ರಸ್ತೆ ಇದು ಏನು ಇವತ್ತು ಈಗಾಗಲೇ ಆಕ್ಸಿಡೆಂಟ್ ಝೋನ್ ಆಗಿರೋದ್ರಿಂದ ನೀವು ಆರೋಗ್ಯ ನಮ್ಮ ಎಲ್ಲ ಇಲಾಖೆಯನ್ನು ಕರ್ಕೊಂಡು, ಪೊಲೀಸ್ ಇಲಾಖೆಯನ್ನು ಕರ್ಕೊಂಡು ನೀವು ಕೇಳಿ ಎಷ್ಟು ಮನವಿ ಬಂದವೆ, ಎಷ್ಟು ಸ್ಟ್ರೈಕ್ ಆಗೈತೆ, ಎಷ್ಟು ಸಾವು ನೋವು ಆಗೈತೆ ಈ ರಸ್ತೆಯಲ್ಲಿ ಅಂತೇಳಿ ನೀವು ಗುರ್ತು ಹಾಕಿ ಇಲ್ಲಿ ಅಂಶನ ಹಾಕೋದಕ್ಕೆ ಪ್ಲಾಸ್ಟಿಕ್ ಆಗಲಿ ಮತ್ತೊಂದೇ ಆಗಲಿ ಹಾಕಿ ಮುಂದೆ ಈ ಸತ್ತಿರೋದೇ ಮುಗೀತು, ಇನ್ಯಾರು ಸಾವು ನೋವು ಆಗ್ಬಾರ್ದು, ಆ ಥರದ್ದು ಮಾಡಬೇಕು. ಆಮೇಲೆ ಟೌನ್ ವ್ಯಾಪ್ತಿ ಡಬಲ್ ರೋಡ್ ಮಾಡ್ತೀನಿ ಅಂತಂದ್ರೆ ಇವತ್ತು ಡಬಲ್ ರೋಡ್ ಇಲ್ಲ, ರಸ್ತೆ ಅಗಲ ಮಾಡಿದ್ರಿ. ಸೈಕಲ್ ಅವರು ಸ್ಕೂಟರ್ ಪಕ್ಕದಲ್ಲಿ ಯಾರ ವೆಹಿಕಲ್ ಫಾಸ್ಟಾಗಿ ಬಂತು ಅಂದ್ರೆ ಅವ್ರೇನಾರ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಫುಟ್ಪಾತ್ಗೂ ಜಾಗ ಇಲ್ಲ. ಫುಟ್ಪಾತ್ ಪಕ್ಕನೇ ಕಂಬಗಳೈತೆ, ಇಲ್ಲ ಕಂಬಕ್ಕೆ ಗುದ್ದಬೇಕು, ಇಲ್ಲಾಂದ್ರೆ ವೆಹಿಕಲ್ ಸಿಗಾಕಬೇಕು. ಅದರಿಂದ ಇವತ್ತೇನು ನೀವು ಮಾಡ್ತಾ ಇದ್ರಿ, ನೀವು ಯಾರ್ಯಾರು ಇದ್ರೋ ಗೊತ್ತಿಲ್ಲ, ನೀವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನೀವು ಇದ್ದಿದ್ರೆ ಇಷ್ಟು ಇಷ್ಟೊತ್ತು.
ನಿಮ್ಗೆ ಏನು ಹೇಳ್ತಿದ್ದೀರಾ ಹಂಚ್ಬೇಕು ಅಂತ ನೋಡ್ಬಿಟ್ಟು ನಾವು ಮಾಡ್ತೀವಿ.
DC ಅವ್ರ
ನೀವು ಕೋಟೆಯಲ್ಲಿ ಕೆಲಸ
ಹೇಳಿ ಹೇಳಿ.
ಅಲ್ಲಿಗೆ ಹೋಗಿ ವರ್ಕ್ ಮುಗಿಸ್ಕೊಂಡು ಬರ್ಬೇಕು.
ಸರಿ ಮೇಡಮ್, ನಿಮ್ ಸಂಬಂಧಪಟ್ಟ ಅಧಿಕಾರಿಗಳು
ಕೂಡಲೇ ಹೊರಟಿದ್ದೀವಿ. ಇಲ್ಲ ಇಲ್ಲ, ಅವರು ಇದ್ರು, ಅವರು ಕೂಡ.
ಹಿರೇಮರಳಿ ಪಂಚಾಯತಿ ವ್ಯಾಪ್ತಿಯವರು ಈ ವ್ಯಾಪ್ತಿಗೆ ಯಾರು ಸೇರ್ತಾರೆ ಅವರು. ನೀವು ಅಧಿಕಾರಿಗಳನ್ನ ಯಾವತ್ತು ಕರೆಸ್ತೀರಿ ಹೇಳಿ, ಈಗ ತೆರವು ಮಾಡ್ತೀವಿ.
ನಾನು ನಾಳೆಗೆ ರೆಡಿ ನಿಂತಿರ್ತೀನಿ ಡೈಲಿ ಸೆಟ್.
ಎಷ್ಟು ಹಂಗಾರೆ ನೀವು ಕರ್ಸೋದು ಹೇಳಿ, ಎಲ್ಲ ಅಧಿಕಾರಿಗಳು ಹೇಳಿ ಮೇಡಮ್.
ದಿನ.
ನಡ್ರಿ ನಡ್ರಿ ನಡ್ರಿ.